ಅಲ್ಲಿ ಕ್ರಾಂತಿ ಆಗತ್ತೆ, ನವೆಂಬರ್ ಅಲ್ಲಿ ಬದಲಾವಣೆ ಆಗತ್ತೆ, ಮೇಜರ್ ಆದಂತ ಬದಲಾವಣೆ ಆಗತ್ತೆ ಅನ್ನೋದರ ಬಗ್ಗೆ ನವೆಂಬರ್ ಶುರುವಾಗಿದ್ದಾಗಿದೆ. ನವೆಂಬರ್ ಶುರುವಾಗ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ರಾಜಕೀಯ ಲೆಕ್ಕಾಚಾರಗಳು ಬೇರೆ ಬೇರೆ ರೀತಿಯ ಟರ್ನ್ ಅನ್ನು ಪಡೀತಾ ಇದೆ. ನವೆಂಬರ್ ಶುರುವಾಗ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ರಾಜಕೀಯ ಡೆಡ್ ಲೈನ್ ವಿಚಾರಕ್ಕೆ ಸಂಬಂಧಿಸಿದಂತ ಬೆಳವಣಿಗೆಗಳಾಗ್ತಾ ಇದೆ. ಡೆಡ್ ಲೈನ್ ಕೊಟ್ಟು ಸೈಲೆಂಟ್ ಆಗಿದ್ದಾರಾ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅನ್ನೋ ಪ್ರಶ್ನೆ. ಹೈಕಮಾಂಡ್ ಹೇಳಿದ್ರೆ ಐದು ವರ್ಷ ಸಿಎಂ ಅಂತಿದ್ದಾರೆ ಸಿದ್ದರಾಮಯ್ಯ. ಎರಡು ಬಣಗಳ ಮಧ್ಯೆ ನಡೀತಾ ಇರುವಂತ ಪೈಪೋಟಿಯ ಲೆಕ್ಕಾಚಾರಗಳು ನವೆಂಬರ್ ಆರಂಭ ಆಗ್ತಾ ಇದ್ದಂತೆ ಬೇರೆ ಬೇರೆ ರೂಪವನ್ನು ಪಡ್ಕೊಳ್ತಾ ಇದೆ. ಹೈಕಮಾಂಡ್ ಹೇಳಿದ್ರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅನ್ನೋದು ಸಿದ್ದರಾಮಯ್ಯ ಅವರ ಹೇಳಿಕೆ ಹಲವು ಸಲ ಆಗಿದೆ. ಆ ಹೇಳಿಕೆಯನ್ನು ಹಲವು ಬಾರಿ ಅವರು ರಿಪೀಟ್ ಮಾಡಿದ್ದಾರೆ. ಹೈಕಮಾಂಡ್ ಮತ್ತು ನಾನು ಮತ್ತು ಸಿದ್ದರಾಮಯ್ಯ ಅವರ ಮಧ್ಯೆ ಮಾತುಕತೆಯಾಗಿದೆ, ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋ ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ದಾರೆ. ಸದ್ಯ ನವೆಂಬರ್ನಲ್ಲಿ ಆಗಬಹುದಾದಂಥ ಬದಲಾವಣೆ ಯಾವ ರೀತಿಯದ್ದು, ಹೇಗೆ ಬದಲಾವಣೆಯಾಗತ್ತೆ, ಏನು ಬದಲಾವಣೆಯಾಗತ್ತೆ, ಯಾರ ಬದಲಾವಣೆಯಾಗತ್ತೆ, ಇದರ ಬಗ್ಗೆ ಕುತೂಹಲ ಸೃಷ್ಟಿಯಾಗಿದೆ. ಚರ್ಚೆಗಳು ನಡೀತಾ ಇದೆ, ದಾಳಗಳ ಪ್ರಯೋಗ ಆಗ್ತಾ ಇದೆ, ಅಸ್ತ್ರಗಳ ಪ್ರಯೋಗ ಆಗ್ತಾ ಇದೆ. ಎರಡೂ ಟೀಮ್ನಿಂದಲೂ ಕೂಡ, ಎರಡೂ ಬಣದಿಂದಲೂ ಕೂಡ ಅಸ್ತ್ರಗಳ ಪ್ರಯೋಗ ಆಗ್ತಾ ಇದೆ. ಒಂದು ಕಡೆ ಅಸ್ತ್ರ, ಮತ್ತೊಂದು ಕಡೆ ಪ್ರತ್ಯಸ್ತ್ರ. ಅಸ್ತ್ರಕ್ಕೆ ಅಷ್ಟೇ ಪರಿಣಾಮಕಾರಿಯಾದಂಥ ಪ್ರತ್ಯಸ್ತ್ರಗಳು ಕೂಡ ರೂಪಿತವಾಗ್ತಾ ಇದ್ದಾವೆ.
ನಾನೇನು ಹೇಳಿದ್ದೀನಿ ಅಂತಂದ್ರೆ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ಲರೂ ಅಲ್ವಾ? Whatever the high command decides, you have to go by it.
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ?
ಹಾ, ಯಾಕೆ ಮಾಡಬಾರ್ದು?
ಮುಂದಿನ ಸತಿನೂ ನೀವೇ ಪುಷ್ಪ ಹೌದಾ, ಮಾಡಿ ಸಂತೋಷ, ನಮ್ಮೂರವರೇ ಮಾಡಿ ಸಂತೋಷ.
I I hope so,
ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
ಐದು ವರ್ಷ ಅವರೇ ಮಾಡ್ತಾರೆ. ಹಾ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ ಇಷ್ಟು ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾ ಸರ್.
ಸಿ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ?
ಇನ್ನೂ ಎರಡೂವರೆ ವರ್ಷ ಇರ್ತೀನಿ. ಅವರು ಭವಿಷ್ಯಕಾರರಲ್ಲ, ಅದರಿಂದ ಭವಿಷ್ಯ ಹೇಳಕ್ ಬರಲ್ಲ ಅವ್ರಿಗೆ. ಅದರಿಂದ ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ, ಯಾಕಂದ್ರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ.
ಪರಮೇಶ್ವರ್ ಅವರು ಹೇಳ್ತಾರೆ ಡಿ ಕೆ she strong ಇದ್ದಾರೆ ಅಂತ. ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ. ಪರಮೇಶ್ವರ್ ಅವರು ಹೇಳ್ತಾರೆ ಮುನಿಯಪ್ಪ ಯಾಕೆ ಆಗಬಾರ್ದು ಸಿಎಂ?
ಈಗ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಲಿರೋರಿಗೆ ನಾವು ತಪ್ಸಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತಲೂ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವ್ರದ್ದು. ಸಿ, ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡ
ಐದು ವರ್ಷ
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ
ಹಾ.
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನೇನು ಹೇಳಿ.
ಐದು ವರ್ಷ ಐದು ವರ್ಷ ಹಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.